Welcome to my channel. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಇದೆ ಬನ್ನಿ ನೋಡ್ಕೊಂಬರೋಣ. ನಮ್ಮ ಟೈಲರಿಂಗ್ ಶಾಪ್ ಹತ್ರ ಒಬ್ಬರು ಬರ್ತಾ ಇರ್ತಾರೆ, ಪಾರಿಜಾತ ಹೂವು ತಂದು ಕೊಟ್ಟಿದ್ದರು. ಹಾಗಾಗಿ ಇವಾಗ ಶುಕ್ರವಾರ ಹಾರ ಮಾಡಿ ಲಕ್ಷ್ಮೀ ದೇವಿ ಫೋಟೋಕ್ಕೆ ಹಾಕಿ ಪೂಜೆ ಮಾಡಿ ಆಯಿತು. ನೆಕ್ಸ್ಟು ಇವರು ಟೈಲರ್ ಚೈತ್ರ ಅಂತ, ಅವ್ರ ಹತ್ರ ಜಿಗ್ಜಾಗ್ ಮಿಷಿನ್ ಇಲ್ಲ, ಜಿಗ್ಜಾಗ್ ಮಾಡಿಸ್ಕೊಳಕ್ಕೆ ಬರ್ತಾ ಇರ್ತಾರೆ. ಕ್ಯಾಮ್ರಾ ನೋಡಪ್ಪ, ಕ್ಯಾಮ್ರಾ. ಸ್ವಲ್ಪ ಹೊತ್ತು ಕೂತಿದ್ದು ಅವ್ರು ಹೋದರು. ಅವ್ರು ಹೋದ್ಮೇಲೆ ಇದೊಂದು ಬ್ಲೌಸ್ ಕಂಪ್ಲೀಟ್ ಮಾಡಿದೆ. ಕಂಪ್ಲೀಟ್ ಮಾಡಿ ಮನೆಗೆ ಹೋದೆ. ಮಳೆ ಬರ್ತಾಯಿತ್ತು, ಹಾಗಾಗಿ ಕವರ್ ಈ ಥರ ಬಿಟ್ಟಿದ್ದೀನಿ. 800 ರೂಪಾಯಿನೂ ಖರ್ಚಾಯಿತು. ಈ ಥರ ಪ್ರೊಟೆಕ್ಟ್ ಮಾಡ್ತಾಯಿದೆ. ಗ್ಲಾಸ್ ಫಿಟ್ಟಿಂಗ್ ಆದರೆ 10,000 ಆಗಿರೋದು. ಸದ್ಯಕ್ಕೆ ಇದು ಯೂಸ್ ಆಗ್ತಾಯಿದೆ. ಇನ್ನು ಬಟ್ಟೆಗಳು ಅಷ್ಟೊಂದೇನಿಲ್ಲ, ಇವಾಗ ಅನ್ಸೀಸನ್ ಸ್ವಲ್ಪ ಕಡಿಮೆ ಇದೆ. ಇದರಲ್ಲಿ ಇದು ಒಂದು ಮಾತ್ರ ಡಿಸೈನ್ ಇರುವಂಥದ್ದು, ಮಿಕ್ಕಿದ್ದೆಲ್ಲ ನಾರ್ಮಲ್ ಇದೆ. ಅದಾದಮೇಲೆ ಸೀರೆಯಲ್ಲಿ ಈ ಥರ ಗೌನ್ ಸ್ಟಿಚ್ ಮಾಡಿದ್ದೆ. ಅವ್ರು ಫೋಟೋ ತೋರಿಸಿದ್ರು, ಈ ಥರ ಸ್ಟಿಚ್ ಮಾಡಿಕೊಡಿ ಅಂತ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡಿದ್ದೀನಿ. ಇನ್ನೊಂದು tailoring machine ತೊಗೊಂಡೆ. ಅಂದರೆ ಟ್ರೈನಿಂಗ್ ಕೊಡ್ತೀನಿ ಅಲ್ವಾ ಆಫ್ಲೈನ್ ಕ್ಲಾಸ್ ಸ್ಟೂಡೆಂಟ್ಸ್ಗೆ, ಅವರು ಪಾರ್ಟ್ಸ್ ಪಾರ್ಟ್ಸ್ ಎಲ್ಲ ಸಪ್ರೇಟಾಗಿ ತಂದು ಕೊಟ್ಟಿದ್ದರು, ಅವರೇ ತಂದು ಕೊಟ್ಟಿದ್ದರು. ನೆಕ್ಸ್ಟು ಅದನ್ನೆಲ್ಲ ಫಿಟ್ ಮಾಡಿದ್ದೆ. ಇನ್ನೇನು ಬೆಲ್ಟ್ ಹಾಕ್ಬಿಟ್ಟು ಸ್ಟಿಚ್ ಮಾಡಿ ನೋಡಬೇಕಿತ್ತು. ಅಷ್ಟೊತ್ತಿಗೆ ನನ್ನ ಮಗ ಬಂದ, ಮನೆಗೆ ಹೋಗಿಲ್ಲ, ಲೇಟ್ ಆಯಿತು ಅಂತ. ನಾನು ಕರೆಕ್ಟಾಗಿ 6:30 7 ಗಂಟೆಗೆ ಮನೆಗೆ ಹೋಗ್ತೀನಿ. ಇವತ್ತು 7:30 ಆದರೂ ಇನ್ನೂ ಮನೆಗೆ ಹೋಗಿರಲಿಲ್ಲ. ಹಾಗಾಗಿ ನನ್ನ ಮಗ ಇನ್ನೂ ಯಾಕೆ ಬಂದಿಲ್ಲ ಅಂತ ಬಂದಿದ್ದ ಟೈಲರಿಂಗ್ ಶಾಪ್ ಹತ್ರ. ಸುಮ್ಮನೆ ಹಂಗೆ ತುಳಿ ಟ್ರಯಲ್ಗೆ, ಬಟ್ಟೆ ಸೂಜಿ ಕೆಳಗಿಟ್ಟು ತುಳಿಯೋ, ಕೈ ಕೈ ಹುಷಾರು. ನನ್ನ ಮಗನಿಗೆ ಸ್ಟಿಚಿಂಗ್ ಎಲ್ಲ ಗೊತ್ತು. ಅವನು ಹುಟ್ಟೋದಕ್ಕಿಂತ ಮುಂಚೆಯಿಂದನೂ ನಾನು ಟೈಲರ್ ಅಲ್ವಾ, ಹಾಗಾಗಿ ನಾನು ಕೂಡ ಟ್ರಯಲ್ ಮಾಡಿ ನೋಡಿದೆ, ಸ್ಟಿಚಿಂಗ್ ಎಲ್ಲ ಚೆನ್ನಾಗಿ ಬಂತು. ಹೊಸದೇನೆಲ್ಲ ಮಿಷಿನು ಸೆಕೆಂಡ್ಸಲ್ಲಿ ತೊಗೊಂಡಿರುವಂಥದ್ದು. ಹೀಗೆ ನಮ್ಮ ಮನೇಲಿ ಒಂದು ಮಿಷಿನ್ ಇದೆ, ಯಾರಾದರೂ ತೊಗೊಳ್ತಾರಾ ಹೇಳಿ ಅಂತ ಹೇಳಿದರು. ನಾನು ತೊಗೊಳ್ತೀನಿ ಅಂತ ತೊಗೊಂಡಿದ್ದೆ. ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡಿದ್ದೀನಿ. ನೆಕ್ಸ್ಟ್ ಡೇ ಇದೊಂದು ಗೌನ್ ಸ್ಟಿಚ್ ಮಾಡಿದೆ. ಸೀರೆಯಲ್ಲಿ ಸ್ಲೀವ್ಗೆಲ್ಲ ಸ್ಲೀವ್ ಇದೆ. ಅದಾದಮೇಲೆ ಇದು ಒಂದು ಬ್ಲೌಸ್ ಸ್ಟಿಚ್ ಮಾಡಬೇಕಿವತ್ತು. ನೆಕ್ಸ್ಟು ಆಫ್ಲೈನ್ ಟೈಲರಿಂಗ್ ಸ್ಟೂಡೆಂಟ್ ಬಂದರು, ಇವತ್ತು ಗೌನ್ ಸ್ಟಿಚ್ ಮಾಡ್ತಾಯಿದ್ದಾರೆ. ಇನ್ನೇನು ರೆಡಿ ಆಗಿದೆ, ಫೈನಲಾಗಿ ಸ್ಟಿಚ್ ಹಾಕ್ತಾಯಿದ್ದಾರೆ. ಒಂದು ತಿಂಗಳಲ್ಲಿ ಕಂಪ್ಲೀಟಾಗಿ ಆಲ್ಮೋಸ್ಟ್ ಕಲ್ತ್ಬಿಟ್ಟಿದ್ದಾರೆ. ಇನ್ನೇನು ಕಾಲರ್ ನೆಕ್ ಬ್ಲೌಸು ಆ ಥರದ್ದೆಲ್ಲ ಕಲಿಬೇಕಷ್ಟೇ.
ಆಮೇಲೆ ಇವರು ಲೆಗ್ ಮಿಷಿನ್ ಯೂಸೇ ಮಾಡಿಲ್ಲ, ಜಸ್ಟ್ ಒಂದೇ ದಿನದಲ್ಲಿ ನೋಡಿ ಆರಾಮಾಗಿ ಸ್ಟಿಚಿಂಗ್ ಮಾಡ್ತಾ ಇದ್ದಾರೆ. ನೋಡಿ, ಮನಸ್ಸಿದ್ದರೆ ಏನು ಬೇಕಾದರೂ ಮಾಡ್ಬೋದು, ಮನಸ್ಸಿಲ್ಲ ಅಂದರೆ ಏನೂ ಸಾಧ್ಯ ಆಗೋದಿಲ್ಲ. ಲೆಗ್ ಮಿಷಿನ್ ಟ್ರೈನಿಂಗ್ಗೆ ಮತ್ತೆ ಒಂದು 3-4 ಡೇಸ್ ಟೈಮ್ ತೊಗೊಳ್ತಾರೇನೋ ಅಂದ್ಕೊಂಡೆ, ಖಂಡಿತ ಇಲ್ಲ. ಆವಾಗಲೇ ಜಸ್ಟ್ ಒಂದು ಹಾಫ್ ಆನ್ ಅವರಲ್ಲಿ ಸ್ಟಿಚ್ ಮಾಡಿದರು ಆರಾಮಾಗಿ. ಗೌನ್ ಕಂಪ್ಲೀಟಾಗಿ ಸ್ಟಿಚಿಂಗ್ ಆಯಿತು. ನೆಕ್ಸ್ಟು ಕೆಳಗಡೆ ನಾನು ಜಿಗ್ಜಾಗ್ ಮಾಡಿಕೊಡ್ತೀನಿ. ಜಿಗ್ಜಾಗ್ ಮಿಷಿನ್ ಆಪ್ರೇಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಹಾಗಾಗಿ ನಾನು ಕೆಳಗಡೆ ಜಿಗ್ಜಾಗ್ ಮಾಡಿಕೊಡ್ತೀನಿ. ಆವಾಗಲೇ ತುಂಬ ಚೆನ್ನಾಗಿ ಕಾಣುತ್ತೆ ಇದು ಗೌನು. ಜಿಗ್ಜಾಗ್ ಕೂಡ ಮಾಡಿದ್ದಾಯಿತು. ನೆಕ್ಸ್ಟ್ ನಾನು ಮನೆಗೆ ಬಂದೆ. ಮನೆಗೆ ಬಂದು ಹೀರೆಕಾಯಿ ಪಲ್ಯ ಇದು. ನೆಕ್ಸ್ಟು ಅದ್ರ ಜೊತೆ ಚಪಾತಿ ಮಾಡ್ತಾಯಿದ್ದೀನಿ. ಅಷ್ಟೊತ್ತಿಗೆ ಕಾಳುಗಳು ನೆನೆಸೋಣ ಅಂತ ನುಗ್ಗೆ ಸೊಪ್ಪಿತ್ತು. ನುಗ್ಗೆ ಸೊಪ್ಪು ಜೊತೆ ಎಲ್ಲ ಥರದ ಕಾಳುಗಳನ್ನು ಹಾಕಿ ನಾನು ಒಂದು ರೆಸಿಪಿ ಮಾಡಿ ತೋರಿಸ್ತೀನಿ. ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೆಸರು ಕಾಳು, ಮಡಿಕೆ ಕಾಳು, ಕಾಬೂಲ್ ಕಡಲೆಕಾಳು, ಬಟಾಣಿ, ಕೆಂಪು ಕಡಲೆಕಾಳು ಮತ್ತು ಹಲಸಂದೆ, ಇಷ್ಟು ಥರದ ಕಾಳುಗಳನ್ನು ಹಾಕಿದ್ದೀನಿ. ಇನ್ನು ನೆಕ್ಸ್ಟ್ ಡೇ ನಾನು ಸಾಯಂಕಾಲ ಮಾಡುವಂಥದ್ದು, ಅದ್ರ ಜೊತೆಗೆ ನುಗ್ಗೆ ಸೊಪ್ಪು ಹಾಕಿ ಮಾಡ್ತೀನಿ. ರೆಸಿಪಿ ಕೂಡ ತೋರಿಸ್ತೀನಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಕಾಳುಗಳು ಈ ಥರ ಎಲ್ಲ ನೆಂದಿವೆ. ಆಮೇಲೆ ಸ್ಪ್ರೌಟ್ ಮೇಕರಲ್ಲಿ ಕೆಳಗಡೆ ಒಂದು ಪಾತ್ರೆಗೆ ನೀರು ಹಾಕುವಂಥದ್ದು ಇರುತ್ತೆ. ಅದಾದಮೇಲೆ ಕಾಳುಗಳನ್ನು ಹಾಕಿ ಲಿಡ್ ಕ್ಲೋಸ್ ಮಾಡಿ ಬಿಡಬೇಕು. ಈಗ ಒಂದು 8 ಅವರ್ ಆದ ನಂತರ ಮೊಳಕೆ ಬಂದಿರುತ್ತೆ. ಅದಕ್ಕಿಂತ ಮುಂಚೆ ನಾನು ಇದನ್ನು ಫ್ಲಿಪ್ಕಾರ್ಟಲ್ಲಿ ತೊಗೊಂಡೆ. ಇಲ್ಲಿ ಒಂದು ರೆಡ್ ಕಾಣಿಸುತ್ತಲ್ವ, ಅದನ್ನು ಬಿಟ್ಟುಬಿಟ್ಟೆ ನಾವು ಕಾಳುಗಳನ್ನು ಹಾಕಬೇಕು. ನಾನು ಸೆಟ್ ಆಫ್ 3 ಈ ಥರದ್ದು ತೊಗೊಂಡಿದ್ದೆ. ಇದರಲ್ಲಿ ಚಿಕ್ಕದು ಸಿಗುತ್ತೆ, ದೊಡ್ಡದು ಸಿಗುತ್ತೆ. ನಾನು ತೊಗೊಂಡಿದ್ದು 3 ಸೆಟ್ಟದು, ಅಂದರೆ ಬೇರೆ ಬೇರೆ ಥರದ ಕಾಳುಗಳನ್ನು ಹಾಕಿ ಮೊಳಕೆ ಕಾಳುಗಳನ್ನು ಮಾಡ್ಬೋದು. ಈಗ ನಾನು ಒಂದನ್ನು ಯೂಸ್ ಮಾಡಿದ್ದೀನಿ, ಇನ್ನೆರಡು ಎತ್ತಿಟ್ಟಿರ್ತೀನಿ. ಬೇರೆ ಬೇರೆ ಥರ ಕಾಳು ಮೊಳಕೆ ಬೇಕು ಅಂದಾಗ ನಾನು ಸಪ್ರೇಟಾಗಿ ಹಾಕ್ತೀನಿ. ಈಗೆಲ್ಲ ಮಿಕ್ಸ್ ಆಗಿ ಮಾಡುವಂಥದ್ದು, ಹಾಗಾಗಿ ಎಲ್ಲ ಒಟ್ಟಿಗೆ ಹಾಕಿದ್ದೀನಿ. ನೆಕ್ಸ್ಟ್ ಎಲ್ಲ ಕೆಲಸ ಮುಗಿಸಿ ಟೈಲರಿಂಗ್ ಶಾಪ್ಗೆ ಬಂದೆ. ಕಸ ಗುಡಿಸಿ ಪೂಜೆ ಮಾಡಿ ಟೈಲರಿಂಗ್ ಮಿಷಿನ್ಗಳನ್ನೆಲ್ಲ ಕಂಪ್ಲೀಟಾಗಿ ಡೀಪ್ ಕ್ಲೀನಿಂಗ್ ಮಾಡಿರುವಂಥದ್ದು. ಆಮೇಲೆ ಟೈಲರಿಂಗ್ ಶಾಪ್ ಕೂಡ ತುಂಬ ದಿನ ಆಗಿತ್ತು ಒರೆಸ್ಬಿಟ್ಟು ನೀಟಾಗಿ ಒರೆಸಿ ಮಿಷಿನ್ಗಳೆಲ್ಲ ಒರೆಸಿದ್ದೀನಿ. ಮಿಷಿನ್ಗಳಲ್ಲೆಲ್ಲ ಧೂಳು ಇರುತ್ತಲ್ವ, ಅದನ್ನೆಲ್ಲ ಕ್ಲೀನ್ ಮಾಡಿದ್ದೀನಿ. ತುಂಬ ದಿನ ಆಗಿತ್ತು. ಇದು ರೋಡ್ ಸೈಡ್ ಆಗುತ್ತಲ್ವ, ತುಂಬ ಧೂಳು ಬರುತ್ತೆ, ಅವಾಗವಾಗ ಕ್ಲೀನ್ ಮಾಡ್ಕೊತಾ ಇರಬೇಕು. ನಾನು ಟೈಲರಿಂಗ್ ಶಾಪ್ ಓಪನ್ ಮಾಡಿದಾಗಿಂದ ಕ್ಲೀನ್ ಮಾಡಿರಲಿಲ್ಲ, ಹಾಗಾಗಿ ಕಂಪ್ಲೀಟಾಗಿ ಕ್ಲೀನ್ ಮಾಡಿದ್ದೀನಿ. ಅಷ್ಟೊತ್ತಿಗೆ ಆಫ್ಲೈನ್ ಟೈಲರಿಂಗ್ ಸ್ಟೂಡೆಂಟ್ ಬಂದರು. ಅವ್ರ ಮಗಳು ಕರ್ಕೊಂಬಂದಿದ್ದಾರೆ. ಇವತ್ತು ಹಾಫ್ ಡೇ ಸ್ಕೂಲ್ ಅಂತ ಸ್ಕೂಲಿಗೆ ಕಳಿಸಿಲ್ಲ. ಪೇಪರಲ್ಲಿ ಮಾರ್ಕ್ ಮಾಡ್ತಾ ಇದ್ದಾರೆ. ಇದು ಹೆವಿ ಸೈಜ್ ಬ್ಲೌಸ್, ಹಾಗಾಗಿ ಪೇಪರಲ್ಲಿ ಕಟಿಂಗ್ ಮಾಡಿ ಇಟ್ಕೊತೀನಿ. ನಾನು ಮರ್ತೋದರೆ ಅದನ್ನು ನೋಡಿಕೊಂಡು ಕಟಿಂಗ್ ಮಾಡ್ತೀನಿ ಅಂತ ಪೇಪರಲ್ಲಿ ಮಾರ್ಕಿಂಗನ್ನು ಮಾಡ್ಕೊಳ್ತಾಯಿದ್ರು. ಅದಾದಮೇಲೆ ನಾನು ಇದು ಒಂದು ಡಿಸೈನ್ ಬ್ಲೌಸ್ ಸ್ಟಿಚ್ ಮಾಡಬೇಕಿತ್ತು, ಸ್ಟಿಚ್ ಮಾಡಿದೆ. ಈ ಥರದ ಬ್ಲೌಸ್ ಸುಮಾರು ತೋರಿಸಿದ್ದೀನಲ್ವ, ಹಾಗಾಗಿ ನಾನೇನು ಕ್ಲಿಪ್ಪಿಂಗ್ ಎಲ್ಲ ತೊಗೊಂಡಿಲ್ಲ, ಅದರದ್ದು ಫೋಟೋ ಕೂಡ ತೊಗೊಂಡಿಲ್ಲ. ತೊಗೊಂಡೋದ್ರು ತುಂಬ ಚೆನ್ನಾಗಾಗಿದೆ ಅಂತ ಕೂಡ ಹೇಳಿದರು. ಅದಾದಮೇಲೆ ನೆಕ್ಸ್ಟ್ ಇದೊಂದು ಬ್ಲೌಸ್ ಕೂಡ ಸ್ಟಿಚ್ ಮಾಡಿದೆ ಅವತ್ತಿನ ಕೆಲಸ.
ಇದೆರಡು ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿದೆ. ನೆಕ್ಸ್ಟ್ ನಾನು ಮತ್ತು ಆಫ್ಲೈನ್ ಟೈಲರಿಂಗ್ ಸ್ಟೂಡೆಂಟ್ ಇದ್ದಾರಲ್ವ, ಮಾತಾಡ್ತಾ ಇದ್ವಿ. ಅದೇ ಎಷ್ಟು ತುಂಬ ಚೆನ್ನಾಗಿದೆ, ಕ್ಲೀನಾಗಿ ಮಾಡಿದ್ದೀರಾ ಅಂತ ಅಂದರು. ಹೌದು, ಹಾವು ಕೂಡ ಬಂದರು ಅದಕ್ಕೆ ಬೇಜಾರಾಗಿ ತಾನೇ ಹೊರಗಡೆ ಹೋಗಬೇಕು, ಎಲ್ಲೂ ಸೇರ್ಕೊಳ್ಳೋದಕ್ಕೆ ಜಾಗ ಇರಬಾರ್ದು, ಆ ಥರ ಮಾಡಿದ್ದೀನಿ ಅಂತ ಮಾತಾಡ್ತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮ ತಂಗಿಯವರು ಕಾಲ್ ಮಾಡಿ ನಮ್ಮ ಮನೆ ಹತ್ರ ಈ ಥರ ಹಾವಿತ್ತು, ಅಲ್ಲಿ ಕೂತಿತ್ತು ಅಂತ ಒಂದು ಫೋಟೋ ಕಳಿಸಿದ್ರು. ನಿಮಗೂ ಕೂಡ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂದರೆ ಹಾವದು ಮೈಯೆಲ್ಲ ರಂಗೋಲಿ ಬಿಡಿಸ್ದಂಗಿದೆ, ಆ ಥರ ಇದೆ ನೋಡಿ. ಇದು ನಮ್ಮ ತಂಗಿಯವ್ರ ಮನೆ ಮುಂದೆ ಒಂದು ಮನೆ ಇದೆ, ಅದ್ರ ಪಕ್ಕದಲ್ಲಿ ಒಂದು ಖಾಲಿ ಸೈಟ್ ಇದೆ ಅಲ್ಲಿ. ನೆಕ್ಸ್ಟು ಮನೆಗೆ ಬಂದೆ. ಈಗ ಮೊಳಕೆ ಈ ಥರ ಬಂದಿದೆ ನೋಡಿ, ಕಾಳುಗಳು ಮೀಡಿಯಮಾಗಿ ಬಂದಿದೆ. ಇನ್ನೂ ಸ್ವಲ್ಪ ಬಿಟ್ಟರೆ, ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟರೆ ತುಂಬ ಜಾಸ್ತಿ ಬರುತ್ತೆ, ಇಷ್ಟು ಸಾಕು. ನೆಕ್ಸ್ಟು ಈಗ ರೆಸಿಪಿ ಮಾಡೋಣ ಬನ್ನಿ, ನೋಡ್ಕೊಂಬರೋಣ ಹೇಗೆ ಮಾಡೋದು ಅಂತ. ನುಗ್ಗೆ ಸೊಪ್ಪು ತೊಳೆದು ನೀರು ಸೋರು ಹಾಕಿದ್ದೀನಿ. ಹಾಗೆ ಕುಕ್ಕರಲ್ಲಿ ನೀರು ಬೇಯೋದಕ್ಕಿಟ್ಟಿದೆ. ನೀರು ಚೆನ್ನಾಗಿ ಕುದೀತಾ ಇದೆ. ಈಗ ಕುದಿಯುವಂಥ ನೀರಿಗೆ ಕಾಳುಗಳನ್ನು ಹಾಕೋಣ. ಅದಾದಮೇಲೆ ಈ ಕಡೆ ಅನ್ನ ಕೂಡ ಮಾಡ್ತಾಯಿದ್ದೀನಿ. ಅನ್ನಕ್ಕೂ ನೀರು ಕಾಯೋದಕ್ಕಿಟ್ಟಿದ್ದೆ, ಅಕ್ಕಿ ತೊಳೆದು ಹಾಕಿದೆ. ಈಗ ಸೊಪ್ಪು ಹಾಕಿಬಿಟ್ಟು ನೆಕ್ಸ್ಟ್ ಇದಕ್ಕೂ ಉಪ್ಪು ಹಾಕಿದ್ದೀನಿ. ಅನ್ನಕ್ಕೂ ಕೂಡ ಉಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡಿ ಕರೆಕ್ಟಾಗಿ ಒಂದು 15 ನಿಮಿಷ ಬಿಡ್ತೀನಿ. 15 ನಿಮಿಷದಷ್ಟೊತ್ತಿಗೆ ಅನ್ನ ಕೂಡ ರೆಡಿಯಾಗುತ್ತೆ, ಸೊಪ್ಪು ಕಾಳು ಕೂಡ ಬೆಂದಿರುತ್ತೆ. ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಏನೆಲ್ಲ ಮಸಾಲೆ ಹಾಕ್ತೀನಿ ಅಂದರೆ ಬೆಳ್ಳುಳ್ಳಿ, ಬೆಲ್ಲ, ಹುಣಸೆಹಣ್ಣು, ಉಪ್ಪು, ಜೀರಿಗೆ, ಮೆಣಸು, ಕರಿಬೇವು, ಕೊತ್ತಂಬರಿ ಸೊಪ್ಪು, ಬ್ಯಾಡಗಿ ಮೆಣಸಿನ್ಕಾಯಿ. ನೆಕ್ಸ್ಟು ಪಲ್ಯಕ್ಕೆ ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಟಿದ್ದೀನಿ. ಈಗ ಕುಕ್ಕರ್ ತಣ್ಣಗಾಗಲಿ, ಅಷ್ಟೊತ್ತಿಗೆ ಮಸಾಲೆ ಏನು ತೊಗೊಂಡಿದ್ನಲ್ವ ಅದು ಚಟ್ನಿ ಥರ ಮಾಡ್ತೀನಿ ನಾನು. ಬೆಂಗಳೂರು ಸೈಡೆಲ್ಲ ಮಾಡ್ತಾರಲ್ವ ಉಪ್ಸಾರು ಮುದ್ದೆ ಅಂತ, ಅದೇ ಥರ ಮಾಡ್ತಾ ಇರುವಂಥದ್ದು ನಾನು. ತುಂಬ ರೇರ್ ಮಾಡೋದು, ನಾನು ಜಾಸ್ತಿ ಎಲ್ಲ ಮಾಡಲ್ಲ, ಇವತ್ತು ಮಾಡ್ತಾಯಿದ್ದೀನಿ. ಮಸಾಲೆ ಎಲ್ಲ ಹುರ್ಕೊಂಡಿದ್ದಾಯಿತು. ಇವಾಗ ಚಟ್ನಿ ಕೂಡ ರೆಡಿ ಮಾಡಿದ್ದೀನಿ. ಆಮೇಲೆ ಪಲ್ಯ ಕೂಡ ಒಗ್ಗರಣೆ ಮಾಡಿದ್ದೀನಿ. ಅದು ಕಾಳು ಬೇಯಿಸಿರುವಂಥ ನೀರು, ಕಾಳು ಸೊಪ್ಪು ಬೇಯಿಸಿರುವಂಥ ನೀರು, ಜಸ್ಟ್ ಒಗ್ಗರಣೆ ಏನು ಮಾಡಿಲ್ಲ ನಾನು. ಇದು ಚಟ್ನಿ ಅಥವಾ ಉಪ್ಸಾರು ಖಾರ ಅಂತ ಹೇಳ್ತಾರಲ್ಲ ಅದು. ಅನ್ನ ಕೂಡ ರೆಡಿ ಆಯಿತು. ಇವಾಗ ಊಟ ಮಾಡೋಣ ಅಂತ ನನ್ನ ಮಗನಿಗೆ ತಟ್ಟೆಗೆ ಹಾಕ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನಾನು ತುಂಬ ರೇರ್ ಇದನ್ನು ಮಾಡುವಂಥದ್ದು. ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುವಂಥ ಒಂದು ರೆಸಿಪಿ. ಅದಾದಮೇಲೆ ನೆಕ್ಸ್ಟು ನಾನು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೆ. ಈಗ ಊಟ ಆಯ್ತಲ್ವ, TV ನೋಡ್ತಾ ಸೊಪ್ಪು ಬಿಡಿಸ್ತಾ ಕೂತ್ಕೊಂಡಿದ್ದೆ. ಒಂದೊಂದು ಸಲ 20 ರೂಪಾಯಿಗೆ 2 ಕಡ್ಡಿ ಕೊಡ್ತಾರೆ. ಈಗ ನೋಡಿ 20 ರೂಪಾಯಿ ಕಟ್ಟಂತೆ ತುಂಬ ಇದೆ.
ಜಾಸ್ತಿ ಜಾಸ್ತಿ ಯೂಸ್ ಮಾಡಬೇಕಷ್ಟೇ. ಅದಾದಮೇಲೆ ನೆಕ್ಸ್ಟ್ ಡೇ ವಿಡಿಯೋನ ಕಂಟಿನ್ಯೂ ಮಾಡಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನ್ಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡಿ. ನನ್ನ ಚಾನಲಲ್ಲಿ ಇನ್ನಷ್ಟು ವಿಡಿಯೋ ನೋಡಬೇಕಂದ್ರೆ ಚಾನಲ್ದ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಸಾಕಷ್ಟು ವೀಡಿಯೋಸ್ ಇದೆ ನೋಡಿ.